ಹೊಳೆನರಸೀಪುರ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ವಕೀಲರ ಸಂಘ ವತಿಯಿಂದ ವಕೀಲರ ದಿನಾಚರಣೆ ಹಾಗೂ ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ದಾಸಶ್ರೇಷ್ಠ ಕನಕದಾಸರು ಜೀವನ ಮೌಲ್ಯಗಳನ್ನು ತಿಳಿಸಿಕೊಡುವ ಜೊತೆಗೆ ಶ್ರೀಯುತರ ಮೌಲ್ಯಯುತ ಕೃತಿಗಳು ಇಂದಿಗೂ ಉತ್ತಮ ಜೀವನ ರೂಪಿಸಿಕೊಳ್ಳುವ ಹಾಗೂ ಉತ್ತಮ ರಾಷ್ಟ್ರ ನಿರ್ಮಾಣಕ್ಕೂ ಮಾರ್ಗದರ್ಶನ ನೀಡುತ್ತದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ನಿವೇದಿತಾ ಮಹಾಂತೇಶ್ ಮುನವಳ್ಳಿಮಠ್ ಅಭಿಪ್ರಾಯಪಟ್ಟರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ನೋಬೆಲ್ ವೃತ್ತಿಯೆಂದು ಗುರುತಿಸಿಕೊಂಡಿರುವ ವಕೀಲ ವೃತ್ತಿಯು ಬಹಳ ಗೌರವಯುತವಾಗಿದೆ. ವಕೀಲ ವೃತ್ತಿಯ ಕಲಿಕೆ ಅಭಿರುಚಿಯು ಉತ್ತಮವಾಗಿದ್ದು, ಸಮಾಜದಲ್ಲಿ ನಾನಾ ಸ್ತರದಲ್ಲಿ ಜೀವನ ರೂಪಿಸಿಕೊಳ್ಳಲು ಉತ್ತಮ ವೃತ್ತಿಯಾಗಿದೆ ಎಂದು ತಿಳಿಸಿ ವಕೀಲರ ದಿನಾಚರಣೆಯ ಶುಭಾಶಯ ಕೋರಿದರು. ಲೇಖಕರು ಹಾಗೂ ಶಿಕ್ಷಕರಾದ ಎಂ ಜಿ ಪರಮೇಶ್ ಮಡಬಲು ಮುಖ್ಯ ಭಾಷಕರಣಾಗಿ ಭಾಷಣಕಾರರಾಗಿ ಆಗಮಿಸಿ ಕನಕದಾಸರ ನಾಲ್ಕು ಕೃತಿಗಳು ಹಾಗೂ ಕನಕದಾಸರ ಜೀವನ ಚರಿತ್ರೆ ಕುರಿತು ಸುದೀರ್ಘವಾಗಿ ಮಾತನಾಡಿ ಕೆಲವು ಕೀರ್ತನೆಗಳನ್ನು ಹಾಡಿದರು. ವಕೀಲರಾದ ಲಾವಣ್ಯ ಪ್ರಾರ್ಥಿಸಿದರು, ರಾಜಶೇಖರ್ ಸ್ವಾಗ ಸ್ವಾಗತಿಸಿದರು ಹಾಗೂ ಶ್ವೇತಾ ನಿರೂಪಿಸಿದರು. ಸಿವಿಲ್ ನ್ಯಾಯಾಧೀಶರಾದ ಚೇತನ, ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಶಿವಕುಮಾರ್ ಹಾಗೂ ಶಿರೀನ್, ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಎಂ ವಿ ಶಿವಕುಮಾರ್, ಉಪಾಧ್ಯಕ್ಷ ಸಿಎಂ ಅಶೋಕ್, ಕಾರ್ಯದರ್ಶಿ you are Satish, ಜಂಟಿ ಕಾರ್ಯದರ್ಶಿ ಮೈತ್ರಿ ಕೆಎನ್, ಖಜಾಂಚಿ ಕೆಎಸ್ ಪ್ರಕಾಶ್, ಹಿರಿಯ ಸದಸ್ಯರಾದ Bhasham, Ramprasanna, Purushottam, Ravish, Arun Kumar, Harish, A Sridhar, K R Sunil, Jayaprakash, Sunil, Shivakumar, Manjunath, Naveen, Shivanna, Shashikumar ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ನಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ವಕೀಲರ ದಿನಾಚರಣೆ. ನಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು advocates profession is a noble profession ಅಂತ. ಇನ್ಕ್ಲೂಡಿಂಗ್ ಮೀ, ನಾವು ಎಲ್ಲರೂ ಶೇಕಡ ಎಂಬತ್ತರಷ್ಟು ಎಲ್ಲ ಏನು ವಕೀಲಿ ವೃತ್ತಿಯನ್ನು ಅಥವಾ ಲಾ ಏನು ಪಾಸ್ ಮಾಡ್ಕೊಂಡಿದ್ದೀವಿ, ನಾವೆಲ್ಲರೂ ನಾವು ಪ್ರಾಕ್ಟೀಸ್ ಮಾಡಬೇಕು ಅಥವಾ ಏನೋ ಒಂದು ಲಾ ಫೀಲ್ಡಲ್ಲಿ ಎಂಟರ್ ಆಗಿ ಒಂದು ಆ, ಏನೋ ಜಾಬ್ ಮಾಡಬೇಕು, ಅದು ಮಾಡಬೇಕು ಅಂತ ಆಸೆ ಹೊತ್ಕೊಂಡು ಬಂದವರಲ್ಲ ಶೇಕಡ ಎಂಬತ್ತರಷ್ಟು, ಇನ್ಕ್ಲೂಡಿಂಗ್ ಮೀ. ನಮ್ಗೆ ಒಂದು ಸತಿ ಬಿ ಕಾಮ್ ಮಾಡಿರ್ತೀವಿ, ಎಮ್ ಕಾಮ್ ಹೋಗ್ಬೇಕು ಅಂತ ಆಸೆ ಇರುತ್ತೆ. ಅಲ್ಲಿ ಯೂನಿವರ್ಸಿಟಿನಲ್ಲಿ ಏನೇನೋ ಬೇರೆ ಬೇರೆ ದೂರ ಕಾಲೇಜ್ ಸಿಕ್ಕಿರ್ತವೆ. ಬಿ ಎಸ್ ಸಿ ಮಾಡಿರ್ತಾರೆ, ಎಮ್ ಎಸ್ ಸಿನಲ್ಲಿ ಅವ್ರಿಗೆ ಬೇಕಾದಂತಹ ಒಂದು ಇದು ಸಿಕ್ಕಿರಲ್ಲ. ಹಾಗೆ ಅವ್ರು ಏನೋ ಒಂದು ಅನಾನುಕೂಲತೆ ಆದಂಗ ನಾವು ಒಂದು ಲಾವನ್ನ ಸೇರ್ಬೇಕಾದಂಥ ಒಂದು ಅನಿವಾರ್ಯತೆ ಬಂದಿರುತ್ತೆ. ಬಟ್ ಒನ್ಸ್ ಇನ್ ಲಾ ನಾವು ಜಾಯಿನ್ ಆದಾಗ ಅದರ ಅಭಿರುಚಿನೇ ಒಂದು ಚೇಂಜ್ ಆಗೋಗ್ಬಿಡುತ್ತೆ. ನಾವು ಆ ಕಡೆಗೆ ಹೋಗೋದೇ ಇಲ್ಲ. ಈವನ್ ನಾನು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಅಥವಾ ನಾನು ಈಗ ಹತ್ತು ವರ್ಷ ಏನು ಪ್ರಾಕ್ಟಿ ಇಲ್ಲಿ ಪ್ರೊಫೆಷನ್ ಅನ್ನ ಮಾಡಿದ್ದೀನಿ, ಅಲ್ಲಿ ನೋಡ್ಬೇಕಾದ್ರೆ ಎಷ್ಟು M com, M S C, ಆಮೇಲೆ ಇಂಜಿನಿಯರಿಂಗ್ ಎಲ್ಲ ಕಾಲೇಜ್ ಮುಗಿಸ್ಕೊಂಡು ಸಹಿತ ವಾಪಸ್ ಮತ್ತೆ ಲಾ ಪ್ರೊಫೆಷನ್ ಅನ್ನ ಚಾಯ್ಸ್ ಮಾಡ್ಕೊಂಡು ಬಂದವರು ಇದ್ದಾರೆ. ಸೊ ಅಂತ ಒಂದು ಒಳ್ಳೆ ಪ್ರೊಫೆಷನ್ ಹೇಳಬೇಕು ಅಂತಂದ್ರೆ ಅದು ಲಾ ಪ್ರೊಫೆಷನ್. ನಾವು ಬೇಕಂದ್ರೆ ಪ್ರಾಕ್ಟೀಸ್ ಮಾಡ್ಬೋದು. ಅದು ಎಲ್ಲರಿಗೂ ಗೊತ್ತಿದೆ, ಅದು ಎಷ್ಟು ಒಳ್ಳೆ ಒಂದು ಸ್ಕೋಪ್ ಇದೆ ಲಾಕ್ಕೆ ಅಂತ ಹೇಳಿ. ನಾವು ಬೇಕಂದ್ರೆ ಪ್ರಾಕ್ಟೀಸ್ ಮಾಡ್ಬೋದು, ಬೇಕು ಬೇಡ ಲಾ ಇಲ್ಲಿ ನಮ್ದು ಜುಡಿಷಿಯರಿ ಜಾಯ್ನ್ ಆಗ್ಬೋದು, ಇಲ್ಲ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಜಾಯ್ನ್ ಆಗ್ಬೋದು. ಬೇಡ ಅಂತಂದ್ರೆ ಕಾರ್ಪೊರೇಟ್ ಸೈಡಲ್ಲಿ ಹೋದ್ರೆ ಒಳ್ಳೆ ಒಂದು ಸ್ಕೋಪ್ ಇದೆ ಲಾ ಮಾಡಿದವ್ರಿಗೆಲ್ಲ. ಸೊ ಅಂತ ಒಂದು ಪ್ರೊಫೆಷನ್ ಅನ್ನ ನಾವೆಲ್ಲ ಚೂಸ್ ಮಾಡ್ಕೊಂಡಿದೀವಿ. ಚೂಸ್ ಮಾಡ್ಕೊಂಡು ಇಲ್ಲಿ ಒಂದು ಏನು ನಾವು ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಕಾರ್ಯವನ್ನು ಏನು ಮಾಡಕ್ಕೆ ನಾವು ತತ್ಪರರಾಗಿದ್ದೀವಿ. ನಿಜಕ್ಕೂ ನಾವೆಲ್ಲ ಒಂದು ಧನ್ಯರ ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ಒಂದು ಇಂಥ ವೃತ್ತಿಯನ್ನ ನಾವೆಲ್ಲ ಇವತ್ತು ಚಾಯ್ಸ್ ಮಾಡ್ಕೊಂಡು ಇವತ್ತೆಲ್ಲ ಮಾಡ್ತಾ ಇದ್ದೀವಿ ಅಂದ್ರೆ ಎಲ್ರಿಗೂ ಸಹಿತ ಈ ಒಂದು ಲಾ ಪ್ರೊಫೆಷನಲ್ಲಿ ಫೀಲ್ಡಲ್ಲಿ ಕೆಲಸ ಮಾಡುವಂತ ಎಲ್ರಿಗೂ ಸಹ ಇವತ್ತು ದೇವರು ಒಳ್ಳೇದ್ ಮಾಡ್ಲಿ, ಮತ್ತೆ ಅವ್ರಿಗೆ ಅವರ ವೃತ್ತಿಯಲ್ಲಿ ಅವ್ರಿಗೆ ಒಳ್ಳೆ ಯಶಸ್ಸನ್ನ ಕೊಡುವಂತಹ ಒಂದು ಭಗವಂತ ಅವ್ರಿಗೆ ಇದು ಸ್ಥೈರ್ಯವನ್ನ ಕೊಡ್ಲಿ. ಅದರಿಂದ ಎಲ್ಲರೂ ಸಹಿತ ಈಗ ಪ್ರೊಫೆಷನ್ ಮಾಡ್ತಾ ಇದ್ರೆ ಅವ್ರಿಗೆ ಅದರಲ್ಲಿ ವೃತ್ತಿಯಲ್ಲಿ ಒಂದು ಯಶಸ್ಸು ಸಿಗ್ಲಿ. ಇಲ್ಲ ಅಂತಂದ್ರೆ ನಮ್ಮ ಜುಡಿಷಿಯರಿ ಜಾಯ್ನ್ ಆಗೋಕ್ಕೆ ಎಷ್ಟ್ರಿಗೆಲ್ಲ ಇರುತ್ತೆ, ಅವರು ಸಹಿತ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇವತ್ತಿನ ದಿವಸ ನನಗೆ ಉದ್ಘಾಟನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟೆ. ಅದರ ಜೊತೆಗೆ ಇವತ್ತು ಕನಕದಾಸ ಜಯಂತಿಯು ಸಹ ನೀವೆಲ್ಲ ಮಾಡ್ತಾ ಇದ್ದೀರಿ. ಇವತ್ತು ಒಳ್ಳೆಯ ಅವರು ಹನ್ನೆರಡನೇ ಶತಮಾನದಲ್ಲಿ, ಹದಿನಾ ಹದಿನಾಲ್ಕು ಹಿಂದಿನ ಶತಮಾನದಲ್ಲಿ ಸಹಿತ ಆಗಿನ ಕಾಲದಲ್ಲಿನೇ ಜೀವನದ ಮೌಲ್ಯಗಳನ್ನ ಅದು ಸುಲಿದ ಬಾಳೆ ಹಣ್ಣಿನಂತೆ ಏನು ಒಂದು ಪದಗಳ ಮೂಲಕ ಏನು ಕೊಟ್ಟಿದ್ದಾರೆ, ಇವತ್ತಿಗೂ ಸಹ ಅದು ಇನ್ನೂ ಜೀವಂತವಾಗಿದೆ. ಅದನ್ನ ಫಾಲೋ ಮಾಡ್ಕೊಂತ ಹೋದ್ವಿ ಆದ್ರೆ ನಮ್ಮ ವೃತ್ತಿ ಅಷ್ಟೇ ಅಲ್ಲ, ನಮ್ಮ ಒಂದು ಪರ್ಸನಲ್ ಲೈಫು ಸಹಿತ ನಾವು ಉದ್ಧಾರ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ನಾವು ಒಳ್ಳೆಯ ರಾಷ್ಟ್ರವನ್ನು ಸಹ ನಿರ್ಮಾಣ ಮಾಡ್ಬೋದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಕೀಲರ ದಿನದ ಶುಭಾಶಯಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಪಾಲನೆ ಮಾಡೋದ್ರ ಮೂಲಕ ಸಮಾಜಕ್ಕೆ ಒಂದು ಸ್ಪಷ್ಟವಾದಂತಹ ಪರಿಕಲ್ಪನೆಯನ್ನ ಜನಸಾಮಾನ್ಯರಿಗೆ ಆ ಒಂದು ನಿಟ್ಟಿನಲ್ಲಿ ಕೊಡ್ತಕ್ಕಂತಹ ಎಲ್ಲ ವಕೀಲ ಬಂಧುಗಳಿಗೆ, ನ್ಯಾಯಾಧೀಶರಿಗೆ ಮತ್ತೊಮ್ಮೆ ನಾನು ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತು ವಕೀಲರ ದಿನಾಚರಣೆ ಮತ್ತು ದಾಸಶ್ರೇಷ್ಠ ಕನಕದಾಸರ ಜಯಂತ್ಯೋತ್ಸವವನ್ನ ಹೊಳೆನರಸೀಪುರದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ನೆನಪಿನಲ್ಲಿ ಇವತ್ತು ವಕೀಲರ ದಿನ ಅಂತ ಹೇಳಿ ಎಲ್ಲ ವಕೀಲರು ಸಡಗರ ಸಂಭ್ರಮದಿಂದ ಇವತ್ತು ಎಲ್ಲೆಡೆ ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಖುಷಿಯಾದ ವಿಚಾರ. ಅವರು ನಮ್ಮ ಸಂವಿಧಾನ ಕಮಿಟಿಯಲ್ಲೂ ಕೂಡ ಇದ್ದರು, ರಾಜ್ಯಾಂಗ ರಚನಾ ಸಭೆಯ ಅಧ್ಯಕ್ಷರಾಗಿದ್ದರು, ಕರಡು ಸಮಿತಿಯ ಅಧ್ಯಕ್ಷರು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದ್ದರು. ಅವರಿಬ್ಬರ ಜಂಟಿ ನೇತೃತ್ವದಲ್ಲಿ ಹಲವಾರು ಉಪಸಮಿತಿಗಳನ್ನು ರಚನೆ ಮಾಡಿಕೊಂಡು ಈ ದೇಶಕ್ಕೆ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾದಂತಹ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣತಂತ್ರ ವ್ಯವಸ್ಥೆಯನ್ನ ಜಾರಿ ತರಲಿಕ್ಕೆ, ಸಂವಿಧಾನವನ್ನು ಜಾರಿ ತರಲಿಕ್ಕೆ ಬಹಳ ಶ್ರಮಪಟ್ಟಂತಹ ಮಹನೀಯರು, ಪ್ರಾತಸ್ಮರಣೀಯರು. ಅವರನ್ನು ನೆನಪು ಮಾಡ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅವ್ರನ್ನ ಸ್ಮರಿಸ್ತಕ್ಕಂಥದ್ದು ಕೂಡ ಅಷ್ಟೇ ಆದ್ಯ ಕರ್ತವ್ಯ ಆಗ್ತದೆ. ಬಹುಶಃ ದಾಸಶ್ರೇಷ್ಠ ಕನಕದಾಸರು ಏನು ಇವತ್ತು ಸಮಾಜದಲ್ಲಿ ಸಾಕಷ್ಟು ಜಯಂತಿಗಳನ್ನು ಆಚರಣೆ ಮಾಡ್ತಾ ಇದ್ದೀವಿ ನಾವು. ಐನೂರ ಮೂವತ್ತೇಳನೇ ವರ್ಷದ ಕನಕದಾಸರ ಜಯಂತಿಯನ್ನ ಕಳೆದ ನವೆಂಬರ್ ಹದಿನೆಂಟನೇ ತಾರೀಕು ಎಲ್ಲೆಡೆ ರಾಜ್ಯದಾದ್ಯಂತ ಆಚರಣೆ ಮಾಡಿದ್ರು.
ಆ, ಕನಕದಾಸರು ಪ್ರವರ್ಧಮಾನಕ್ಕೆ ಬಂದಂಥದ್ದು ಹದಿನೈದು ಮತ್ತು ಹದಿನಾರನೇ ಶತಮಾನದಲ್ಲಿ. ಇತಿಹಾಸಕಾರರು ಹೇಳುವ ಪ್ರಕಾರ ಅವರ ಇಸ್ವಿಯಲ್ಲಿ ಸ್ವಲ್ಪ ಗೊಂದಲ ಇದೆ, ಹುಟ್ಟಿದ ಇಸ್ವಿಯಲ್ಲಿ. ಹಾಗಾಗಿ ಹದಿನೈದನೇ ಶತಮಾನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸಾವಿರದ ನಾನೂರ ತೊಂಬತ್ತೆಂಟು ಅಂತ ಹೇಳಿ ಕೆಲವು ಲೇಖಕರು ಬರೀತಾರೆ. ಐನೂರ ಎಂಟರಿಂದ ಆರುನೂರ ಆರು ವರ್ಷಗಳ ಕಾಲದವರೆಗೆ ಬದುಕಿದ್ರು ಅವರು, ಸುಮಾರು ತೊಂಬತ್ತೆಂಟು ವರ್ಷ ಬದುಕಿದ್ರು ಅಂತೇಳಿ ಕೆಲವರು ಬರೆದಿದ್ದಾರೆ. ಇನ್ನು ಕೆಲವರು ಸಾವಿರದ ಸಿದ್ದರಾಮ ಆ, ಇವರೆಲ್ಲರೂ ಇದ್ರು. ನಂತರ ಹದಿನೈದನೇ ಶತಮಾನದಲ್ಲಿ ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತಲೇ ಹೆಸರಾದಂತಹ ಪುರಂದರದಾಸರು ಮತ್ತು ಕನಕದಾಸರು. ನಂತರ ಹದಿನಾರನೇ ಶತಮಾನದಲ್ಲಿ ಸರ್ವ.